Praise Lord, praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಎಲ್ಲರಿಗೆ ಯೇಸುವಿನ ನಾಮದಲ್ಲಿ ವಂದನೆ. ಆ, ಈ ವರ್ಷದ ಒಂದು ಮೊದಲನೇ ದಿವಸದಲ್ಲಿ ಆ ದೇವರ ಅದ್ಭುತವಾಗಿ ಎರಡು ಸಾವಿರದ ಇಪ್ಪತ್ತೆರಡು ಮುಗಿಯುವಾಗೆ ಬರುವ ಈ ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದಲ್ಲಿ ದೇವರ ಅದ್ಭುತವಾಗಿ ನಮ್ಮನ್ನು ಬಲಪಡಿಸಲಿಕ್ಕಾಗಿ ನಾವು ಕರ್ತನಿಗೆ ಸ್ತೋತ್ರ ಸಲ್ಲಿಸೋಣ. ಆ ಒಂದು ಚಿಕ್ಕದಾಗಿ ನಾವು ಪ್ರಾರ್ಥಿಸಿಕೊಂಡು ನೇರವಾಗಿ ದೇವರ ವಾಕ್ಯಕ್ಕೆ ಹೋಗೋಣ. ಹಲ್ಲೆಲೂಯಾ. ಪ್ರೀತಿ ಮತ್ತು ಕೃಪೆ ಐಶ್ವರ್ಯದಲ್ಲಿ ವಾಸ ಮಾಡುವ ನನ್ನ ಸರ್ವಶಕ್ತನಾದ ಯೇಸುವೆ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ಕರ್ತನೆ ಯೇಸಪ್ಪ. ಈ ಸಮಯದಲ್ಲಿ ರಾಜ ಯೇಸುವೆ, ನಿನ್ನ ವಾಕ್ಯವನ್ನು ನಾವು ಧ್ಯಾನಿಸುವಾಗ ನಿನ್ನ ಪರಿಶುದ್ಧ ಆತ್ಮನ ಪ್ರಸನ್ನತೆ ಹಸ್ತ ಇದ್ದು ನಡೆಸು. ನೀನು ಅದ್ಭುತವಾಗಿ ಕರ್ತನೆ ಯೇಸಪ್ಪ ತಿಳಿಯದ, ಹೌದು ರಾಜ, ಸತ್ಯವೇದದಲ್ಲಿ ಅಡಕವಾಗಿರ್ತಂಥ ರಹಸ್ಯಗಳನ್ನು ರಾಜ ಯೇಸಪ್ಪ ನಮಗೆ ತಿಳಿಯಪಡಿಸು ರಾಜ. ಈ ವಾಕ್ಯವನ್ನು ಕೇಳತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ ಒಂದು ದೊಡ್ಡ ನಿನ್ನ ಮಹಿಮೆ ಕಾಣಲ್ಪಡುವ ಹಾಗೆ ಕರ್ತನೆ, ನಿನ್ನ ಪ್ರಸನ್ನತೆ ಹೊಂದಿಕೊಳ್ಳುವ ಹಾಗೆ ಯೇಸುವೆ ನಿನ್ನ ಮಹಿಮೆ, ಹೌದು ರಾಜ, ಪ್ರತಿಯೊಬ್ಬರ ಜೀವಿತದಲ್ಲಿ ಗೋಚರಪಡಿಸುವ ಹಾಗೆ ಕರ್ತನೇ ನೀನು ಸಹಾಯ ಮಾಡು, ದೊಡ್ಡ ಕಾರ್ಯಗಳನ್ನು ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಅಮೇನ್, ಅಮೇನ್. Praise Lord. ಮೊದಲಾಗಿ ಎಲ್ಲರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ನಾನು ತಿಳಿಸುವನಾಗಿದ್ದೀನಿ. ಸೊ ನಾನು ವಾಕ್ಯ ಆ, ಧ್ಯಾನಿಸ್ತಾ ಇರಲಿಲ್ಲ, ನಾನು ಸ್ವಲ್ಪ ಭಾಳ ಫುಲ್ ಬ್ಯುಸಿಯಾಗಿದ್ದೆ ನಾನು. ಸೊ ವಾಕ್ಯ ನನಗೆ ಮೈಂಡಲ್ಲಿ ಬಂದಿರಲಿಲ್ಲ. ಆದರೆ ಬೆಳಗಿನ ಜಾವದಲ್ಲಿ ನಾನು ಪ್ರಾರ್ಥಿಸುವಾಗ, ಆ, ನಾನು ಆ, ಪ್ರಾರ್ಥನೆ ಮಾಡುವಾಗ ದೇವರು ಒಂದು ವಾಕ್ಯ ಕೊಟ್ಟರು ನನಗೆ ಸಡನ್ಲಿ. ಸೊ ನಾನು ಆ ವಾಕ್ಯ ಹೇಳ್ಬಿಟ್ಟು ಅದೇ ವಾಕ್ಯವನ್ನು ನಾನು ಮೆಸೇಜ್ ಕೊಡಬೇಕೆಂಬುದಾಗಿ ದೇವರ ಆತ್ಮನ ತಿಳಿಸಿದ್ರು. ನಾನು ಆ್ಯಕ್ಚುಲಿ ಈ ವರ್ಷದಲ್ಲಿ ಈ ಮೆಸೇಜ್ ಅಂತ ನಾನು ಅಂದ್ಕೊಂಡಿಲ್ಲ, ಬೇರೆ ಒಂದು ಮೆಸೇಜ್ ನಾನು ರೆಡಿ ಇಟ್ಟಿದ್ದೆ. ಆ್ಯಕ್ಚುಲಿ ನನ್ನ ಕಡೆ ಒಂದು ಬೇರೆ ಮೆಸೇಜ್ ರೆಡಿ ಇತ್ತು ಕೊಡಬೇಕೆಂಬುದಾಗಿ, ಅಂದರೆ ಗ್ರೂಪಿಗೆ ಹೇಳಬೇಕೆಂಬುದಾಗಿ. ಆದರೆ ದೇವರ ಆತ್ಮನು ಬೆಳಗ್ಗೆ ನಾನು ಪ್ರಾರ್ಥಿಸುವಾಗ ಆ, ಈ ವಾಕ್ಯ ನೀನು ಮಾತಾಡೆಂಬುದಾಗಿ ನನ್ನ ಹೆಚ್ಚಾಗಿ ಬಲಪಡಿಸಿದ್ರು. ನಾನು ಅದೇ ವಾಕ್ಯವನ್ನೇ ಹೇಳಿ ನಾನು ಪ್ರಾರ್ಥನೆ ಮಾಡಿದೆ ಬೆಳಗ್ಗೆ. ಸೊ ನೀವು ಕೇಳಿಸ್ಕೊಂಡಿರ್ತೀರಿ. ಸೊ ಎಲ್ಲರೂ ವಿಶ್ ಮಾಡುವಾಗ ಆ ವಾಕ್ಯವನ್ನು ನಾನು ಹೇಳಿದ್ದೆ. ಸೊ ವಾಕ್ಯವನ್ನು ಓದಿಕೊಳ್ಳೋಣ, ನಾವು ಸಮಯವ್ಯರ್ಥ ಮಾಡೋದು ಬೇಡ. ಜಕಾರ್ಯ ಬರೆದ ಒಂದು ಗ್ರಂಥ ಆ, ಒಂಬತ್ತನೇದೇ ಹನ್ನೆರಡು ವಾಕ್ಯ ಈಗ ಹೇಳ್ತಾ ಇದೆ. ಜಕಾರ್ಯನ ಒಂದು ಪ್ರವಾದನೆ ಗ್ರಂಥ ಒಂಬತ್ತನೇದೇ ಹನ್ನೆರಡನೇ ವಾಕ್ಯ ಹೀಗೆ ಬರೆಯಲ್ಪಟ್ಟಿದೆ: ಸುನಿರೀಕ್ಷೆ ಉಂಟಾದ ಸೆರೆಯವರೇ, ನಿಮ್ಮ ದುರ್ಗಕ್ಕೆ ಹಿಂದಿರುಗಿರಿ, ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವೆನು ಎಂದು ಈಗಲೂ ಪ್ರಕಟಿಸುತ್ತೇನೆ. ಹಾಲೆಲೂಯಾ. ದೇವರು ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯಾ. ಸೊ ದೇವರು ಆ ವಾಗ್ದಾನ ಮಾಡ್ತಾ ಇದ್ದಾರೆ. ಈ ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದಲ್ಲಿ ಕರ್ತನು ವಾಗ್ದಾನ ಮಾಡ್ತಾರೆ ಏನಂತ? ನಿಮಗೆ ಎರಡರಷ್ಟು ಸುಖವನ್ನು ನಾನು ದಯಪಾಲಿಸ್ತೀನಿ ಎಂಬುದಾಗಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನೀವು ಹೊಂದಿರತಕ್ಕಂಥ ಆಶೀರ್ವಾದಕ್ಕಿಂತ ಬರುವ ಈ ಎರಡು ಸಾವಿರ ಈ ಈಗಿರ್ತಕ್ಕಂಥ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಷದಲ್ಲಿ ದೇವರು ಎರಡರಷ್ಟನ್ನು ಸುಖವನ್ನು ಆತನು ಕೊಡುವರಾಗಿದ್ದಾರೆ. ಹಾಲೆಲೂಯ. ಸೊ ದೇವರ ವಾಕ್ಯ ಅದು ಸತ್ಯವಾದದ್ದು. ದೇವರ ವಾಕ್ಯ ಅದು ನೆರವೇರ್ತದ. ದೇವರ ವಾಕ್ಯ ಹೇಳ್ತದ, ಬೆಟ್ಟ ಗುಡ್ಡಗಳು ಸ್ಥಳವನ್ನು ಬಿಟ್ಟು ಕದಲಿದವು, ಆದರೆ ದೇವರ ವಾಕ್ಯವು ಎಂದಿಗೂ ಹುಸಿಯಾಗುವುದಿಲ್ಲ ಎಂಬುದಾಗಿ. ಸತ್ಯವೇದದಲ್ಲಿರ್ತಕ್ಕಂಥ ಒಂದೊಂದು ವಾಗ್ದಾನಗಳು ಎಲ್ಲವೂ ನೆರವೇರ್ತವೆ. ಒಂದೇ ಒಂದು ವಾಗ್ದಾನ ಬಿದ್ದು ಹೋಗುವುದಿಲ್ಲ. ಯಾಕಂತೇಳಿ ಅದು ಆತ್ಮನ ನಡೆಸುವಿಕೆಯಲ್ಲಿ ಕರ್ತನು ನಮಗೆ ಬರೆದು ಕೊಟ್ಟಿರ್ತಕ್ಕಂಥ ಈ ಸತ್ಯವೇದವಾಗಿದೆ. ಸೊ ಇದು ಯಾರ್ಯಾರೋ ವ್ಯತ್ಯಾಸವಾದ ಕಾಲಘಟ್ಟಗಳಲ್ಲಿ ಬರೆದಿದ್ದಾರೆ, ಇದನ್ನ ಒಬ್ಬರೇ ಬರೆದಿಲ್ಲ. ವ್ಯತ್ಯಾಸವಾದ ಕಾಲಘಟ್ಟಗಳಲ್ಲಿ ವ್ಯತ್ಯಾಸವಾದ ಜನಾಂಗ ಬರೆದಿದ್ದಾರೆ. ಆದರೆ ಎಲ್ಲ ವಾಕ್ಯಗಳು ಒಂದಕ್ಕೊಂದು ಒಂದಕ್ಕೊಂದು ಜೊತೆಯಾಗಿ ಎಂಬುದಾಗಿ. ಹಲ್ಲೆಲೂಯಾ. ಸೊ ದೇವರ ವಾಕ್ಯ ಇಲ್ಲಿ ಹೇಳ್ತದ, ಸುನಿರೀಕ್ಷೆ ಉಂಟಾದ ಸೆರೆಯವರೇ ನಿಮ್ಮ ದುರ್ಗಕ್ಕೆ ಹಿಂದಿರುಗಿರಿ ಎಂಬುದಾಗಿ. ಸುನಿರೀಕ್ಷೆ ಉಂಟಾದ ಸೆರೆಯವರೇ ಎಂಬುದಾಗಿ. ಸುನಿರೀಕ್ಷೆ ಎಂಬುದಾಗಿ ಹೇಳುವಾಗ ಆ ಒಂದು ಒಳ್ಳೆಯ ನಿರೀಕ್ಷೆ ನಮ್ಮಲ್ಲೇ ಇದೆ. ನಾವು ಯಾರಂತೇಳಿ ನೋಡುವಾಗ ನಾವು ಒಂದು ದೊಡ್ಡ ನಿರೀಕ್ಷೆಯನ್ನು ಕರ್ತನಲ್ಲಿ ನೋಡ್ತಕ್ಕಂಥ ಜನಾಂಗವಾಗಿದ್ದೀವಿ. ಸೊ ನಮಗೊಂದು ದೊಡ್ಡ ನಿರೀಕ್ಷೆ ಇದೆ. ನಮ್ಮ ಪ್ರಾಣ ಹೋಗ್ತದ, ಈ ಲೋಕದ ಜನರ ಪ್ರಾಣ ಹೋಗ್ತದ. ಮನುಷ್ಯ ಒಂದು ದಿವಸ ಪ್ರಾಣ ಹೋಗಲೇಬೇಕಾದ್ರೆ ಹೋಗುವಾಗ ಆ ಪ್ರಾಣ ಹೋಗೋದಕ್ಕೆ ಮುಂಚೆ ಒಂದು ದೊಡ್ಡ ನಿರೀಕ್ಷೆ ನಮಗೆ. ಯಾಕಂತೇಳಿ ಒಂದು ದೊಡ್ಡ ನಿರೀಕ್ಷೆ ಅಂದರೆ ಅದು ಪರಲೋಕವಾಗಿದೆ. ಸೊ ನಿತ್ಯವಾದ ರಾಜ್ಯ ನಮಗೆ ನಿರೀಕ್ಷೆ ಆಗಿದೆ. ಅಂದರೆ ನಾವು ಇವತ್ತೇ ಸತ್ರ ನಾವು ಪರಲೋಕ ಹೋಗ್ತೀವಿ ಎಂಬುದಾಗಿ ಒಂದು ಬಲವಾದ ಆ ಒಂದು ನಂಬಿಕೆ ನಮ್ಮೆಲ್ಲರಲ್ಲಿ ಇರ್ತದೆ. ಸೊ ಹಾಗಾಗಿ ಸು ನಿರೀಕ್ಷೆ ಉಂಟಾದ ಜನರೆಂಬುದಾಗಿ ಹೇಳುವಾಗ ನಿರೀಕ್ಷೆ ಉಳ್ಳ ಜನರಿಗೆ ದೇವರು ಹೇಳ್ತಾ ಇದ್ದಾರೆ ಇಲ್ಲಿ. ಅಂದರೆ ಕರ್ತನನ್ನು ದೃಷ್ಟಿಸುವ ಜನರಿಗೆ, ಲೋಕದ ಜನರಿಗೆಲ್ಲ ಅಥವಾ ಆ ದೇವರ ವಾಕ್ಯವನ್ನು ತಿಳಿದಿರತಕ್ಕಂಥ ಜನರಿಗೆಲ್ಲ ದೇವರ ವಾಕ್ಯ ಇಲ್ಲಿ ಏನು ಹೇಳ್ತದ, ಸುನಿರೀಕ್ಷೆ ಉಂಟಾದ ಅಂದ್ರೆ ಅಂತ ಹೇಳುವಾಗ ನಿರೀಕ್ಷೆಯನ್ನು ಎದುರು ನೋಡತಕ್ಕಂಥ ಜನರಿಗೆ ನಾವು ನೀವು ಒಂದು ದೊಡ್ಡ ನಿರೀಕ್ಷೆಯೊಂದಿಗೆ ಈ ಹೊಸ ವರ್ಷವನ್ನು ನಾವು ಸಂಧಿಸ್ತೀವಿ. ಸೊ ದೇವರನ್ನು ನಾವು ಹೊಸ ವರ್ಷ ಯಾವ ರೀತಿ ಸಂಧಿಸ್ತೀವಿ ಅಂತ ನೋಡುವಾಗ, ನಿನ್ನೆ ನಾವು ಅಂದರೆ ಇವತ್ತು ನೈಟ್ ಟ್ವೆಲ್ ಓ ಕ್ಲಾಕ್ ನಾವು welcome ಮಾಡುವಾಗ ಕರ್ತನಿಗೆ ನಾವು ಸ್ತೋತ್ರ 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 ಸಲ್ಲಿಸುತ್ತಾ ನಾವು welcome ಮಾಡಿದ್ವಿ. ಸೊ ಅದೇ ಸಮ್ ಬ್ಯಾಕ್ ಹೋದ್ರ, ಸುಮಾರು ಒಂದು ಹತ್ತು ವರ್ಷಗಳ ಹಿಂದೆ ಹೋದ್ರ ಆ ರೀತಿ welcome ಮಾಡ್ತಿರಲ್ಲ. ನಮ್ಮ ಪಕ್ಕದಲ್ಲಿ ಎಲ್ಲ ಬಾಟ್ಲಿಗಳೆಲ್ಲ ಇರ್ತವೆ. ಲೋಕದಲ್ಲಿ ನಾವಿರುವಾಗ ನಾನು ನನ್ನ ಜೀವಿತದಲ್ಲಿ ಸತ್ಯಸಾಕ್ಷಿ, ನಾನು ಪಾರ್ಟಿ ವ್ಯತ್ಯಾಸವಾಗಿ ಪಾರ್ಟಿ ಮಾಡ್ತಾ ಇದ್ದೀವಿ, ನಾವು ಎಲ್ಲ ರೀತಿಯಾದ ಮಾಡ್ತಾ ಇದ್ದೀವಿ. ಆದರೆ ಆ ಒಂದು ನೆಸೆಯಲ್ಲಿ ನಾವು welcome ಮಾಡ್ತಾ ಇದ್ದೀವಿ. ಆದರೆ ಕರ್ತನು ಇವತ್ತು ನಮ್ಮನ್ನು ಆರಿಸಿಕೊಂಡಿರುವಾಗ ತನ್ನ ಪರಿಶುದ್ಧ ರಕ್ತದಿಂದ ನಮಗೆ ಆರಿಸಿಕೊಂಡು ನಮ್ಮ ಪಾಪ ಅಪರಾಧವನ್ನು ಕ್ಷಮಿಸಿರುವಾಗ ನಾವಿವತ್ತು ಯಾವ ರೀತಿ welcome ಮಾಡ್ತೀವಿ ಕ ಹೊಸ ವರ್ಷನ?
ಕರ್ತನಿಗೆ ಸ್ತೋತ್ರ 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 ಹೇಳ್ತೇನೆ, ನಾವು welcome ಮಾಡ್ತೀವಿ. ಸೊ ದೇವರು ನಮ್ಮನ್ನು ಆರಿಸಿಕೊಂಡು ನಮಗೊಂದು ದೊಡ್ಡ ನಿರೀಕ್ಷೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ವಾಕ್ಯ ಹೇಳ್ತದ, ಸುನಿರೀಕ್ಷೆ ಉಂಟಾದ ಸೆರೆಯವರೇ ನಿಮ್ಮ ದುರ್ಗಕ್ಕೆ ಹಿಂದಿರುಗಿರಿ ಎಂಬುದಾಗಿ. ಸೊ ಇಲ್ಲಿ ದೇವರ ವಾಕ್ಯ ದುರ್ಗಕ್ಕೆ ಹಿಂದಿರುಗಿರಿ ಎಂಬುದಾಗಿ. ದುರ್ಗ ಎಂಬುದಾಗಿ ಹೇಳುವಾಗ ಅದು ದೇವರಾಗಿದ್ದಾರೆ. ಹಾಲೆಲ್ಲ ಆತನ ವಾಕ್ಯ, ಆತನ ಹೆಸರು, ಆತನು ಆಶ್ರಯ ದುರ್ಗವಾಗಿದ್ದಾನೆ, ಆತನ ಕೋಟೆಯಾಗಿದ್ದಾನೆ. ಸೊ ಒಂದು ದೊಡ್ಡ ನಿರೀಕ್ಷೆ ನಮಗಿದೆ. ಆದರೆ ನಾವೆಲ್ಲಿಗೆ ಹಿಂದಿರುಗಬೇಕಂತ, ನಾವು ಕರ್ತನನ್ನು ದೃಷ್ಟಿಸುವರಾಗಿರಬೇಕೆಂಬುದಾಗಿ, ಆತನ ಪಾದಕ್ಕೆ ನಾವು ವಿಧೇಯರಾಗಬೇಕೆಂಬುದಾಗಿ, ಆತನಲ್ಲಿ ನಾವು ಗಟ್ಟಿಯಾಗಬೇಕೆಂಬುದಾಗಿ. ಸೊ ಈ ಸುನಿರೀಕ್ಷೆ ಉಂಟಾದ ಒಂದು ದೊಡ್ಡ ನಿರೀಕ್ಷೆ ಉಳ್ಳ ನಾವು ನಾವು ದೊಡ್ಡ ನಿರೀಕ್ಷೆ ಇರ್ತಕ್ಕಂಥ ನಾವೆಲ್ಲರೂ ದುರ್ಗಕ್ಕೆ ಅಂದರೆ ದೇವರ ಹತ್ರ ನಾವಿರಬೇಕೆಂಬುದಾಗಿ. ದುರ್ಗಕ್ಕೆ ಹಿಂದಿರುಗಿರಿ, ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವನು ಎಂದು ಈ ಪ್ರಕಟಿಸುತ್ತೇನೆ ಎಂಬುದಾಗಿ ಒಂದು ದೊಡ್ಡ ಪ್ರಕಟಣೆ ಕೊಡ್ತಾ ಇದ್ದಾರೆ ದೇವರಲ್ಲಿ, ದೊಡ್ಡ ಪ್ರಕಟಣೆ ಕೊಡ್ತಾರೆ. ಅಂತೆ ಎರಡರಷ್ಟು ಸುಖವನ್ನು. ಸೊ ಮಿರಕಲ್ ಭಾಳ, ಒಂದೇ ವಾಕ್ಯ ಭಾಳ ಅರ್ಥ ಇದೆ. ಮೊದಲಾಗಿ ಒಂದು ದೊಡ್ಡ ನಿರೀಕ್ಷೆ ಇರ್ತಕ್ಕಂಥ ಜನರು ನಾವು ಸುನಿರೀಕ್ಷೆ ಎಂಬುದಾಗಿ ಹೇಳುವಾಗ ನಿರೀಕ್ಷೆಯಿಂದ ಜನರಿಗೆ ದೇವರು ಹೇಳ್ತಾ ಇದ್ದಾರೆ, ನಿಮಗೆ ಎರಡರಷ್ಟು ಸುಖವನ್ನು ತಂದು. ಎರಡರಷ್ಟು ಎಂಬುದಾಗಿ ನೋಡುವಾಗ ಎರಡ್ ಸಾವಿರದ ಇಪ್ಪತ್ತೆರಡು ವರ್ಷದಲ್ಲಿ ದೇವರು ನಮ್ಮನ್ನು ಆಶ್ರಯಿಸಿದ್ದಾರೆ. ಇವತ್ತು ನಾವು ನಿಂತ್ಕೊಂಡಿದ್ದೀವಿ ಅಂದ್ರೆ ಆತನ ಕೃಪೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ವರ್ಷ ನೋಡುವಾಗ ಎಷ್ಟೋ ಜನರು ಮಣ್ಣಿಗೆ ಮಣ್ಣಾಗಿ ಹೋದ್ರು, ಆದರೆ ಕರ್ತನು ನಮಗಾದ್ರೂ ಸಹಿತವಾಗಿ ತನ್ನ ಕೃಪೆಯಲ್ಲಿ ನಮಗೆ ಒಂದು ಆ ಉಸಿರು ಕೊಟ್ಟು ಇವತ್ತು ಜೀವಿಸುವುದಕ್ಕೆ ಆತನ ಕೃಪೆ, ಅದಕ್ಕಾಗಿ ಕರ್ತನಿಗೆ ಸ್ತೋತ್ರ ಎಂಬುದಾಗಿ. ಸೊ ದೇವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಷ್ಟೋ ಅದ್ಭುತಗಳನ್ನ ಮಾಡಿದ್ದಾರೆ ಸೇವೆಯಲ್ಲಿ, ನಮ್ಮ ಆತ್ಮಿಕ ಜೀವಿತದಲ್ಲಿ ಮತ್ತು ಬೌದ್ಧಿಕವಾಗಿ ಎಲ್ಲ ವಿಷಯದಲ್ಲಿ ಕರ್ತನು ಅದ್ಭುತವಾಗಿ ನಮ್ಮ ನಮ್ಮೆಲ್ಲರೂ ನಡೆಸಿದ್ದಾರೆ. ಸೊ ಆತನ ನಡೆಸಿಕೆಗೆ ನಾವು ಎಷ್ಟು ಸ್ತೋತ್ರ ಹೇಳಿದ್ರು ಸಾಲದು ಎಂಬುದಾಗಿ. ಸೊ ದೇವರು ಅದ್ಭುತವಾಗಿ ಎರಡ್ ಸಾವಿರದ ಇಪ್ಪತ್ತೆರಡು ವರ್ಷ ನಡೆಸಿದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡು ವರ್ಷದಲ್ಲಿ ಖಂಡಿತ ದೇವರು ನಡೆಸಿದರು. ಆದರೆ ಕರ್ತನು ಹೇಳ್ತಾ ಇದ್ದಾರೆ ಏನಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ಮೂರನೇ ವರ್ಷವು ಎರಡರಷ್ಟಾಗಿ ನಿಮ್ಮನ್ನು ಆಶೀರ್ವದಿಸ್ತೀನಿ ಎಂಬುದಾಗಿ. ನಿಮ್ಮ ಆತ್ಮದಲ್ಲಿ ದೇವರು ಎರಡರಷ್ಟಾಗಿ ಆಶೀರ್ವದಿಸ್ತಾರ, ಬೌದ್ಧಿಕವಾಗಿ ಕರ್ತನು ಎರಡರಷ್ಟು ಆಶೀರ್ವದಿಸ್ತಾರ, ಸೇವೆಯಲ್ಲಿ ಕರ್ತನು ಎರಡರಷ್ಟು ಆಶೀರ್ವದಿಸ್ತಾರ. ನೀವು ಏನೇನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವರ್ಷದಲ್ಲಿ ನೀವು ಏನೇನು ಪಡೆದುಕೊಂಡಿದ್ದೀರಿ ದೇವರಿಂದ, ಸುನಿರೀಕ್ಷೆ ಉಂಟಾದ ಸುನಿರೀಕ್ಷೆ ಉಳ್ಳ ದೇವ ಜನರೇ, ದೇವರನ್ನು ಕೂಗ್ತಕ್ಕಂಥ ಜನರೇ, ದೇವರನ್ನು ದೃಷ್ಟಿಸ್ತಕ್ಕಂಥ ಜನರಿಗೆ ದೇವರು ಹೇಳ್ತಾ ಇದ್ದಾರೆ, ನೀನು ಎರಡು ಸಾವಿರದ ಇಪ್ಪತ್ತೆರಡು ವರ್ಷದಲ್ಲಿ ಏನನ್ನು ನೀನು ಪಡೆದುಕೊಂಡಿದೆಯಾ, ಎಷ್ಟು ಏನೇನು ಪಡ್ಕೊಂಡಿದೀಯಾ, ಈ ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದಲ್ಲಿ ಕರ್ತನು ಹೇಳ್ತಾ ಇದ್ದಾರೆ ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸ್ತೀನಿ ಎಂಬುದಾಗಿ. ಹಾಲಲ್ಲಿ ದಯಪಾಲಿಸ್ತೀನಿ ಎಂದು ಈಗಲೂ ಪ್ರಕಟಿಸ್ತೇನೆ, ಒಂದು ಪ್ರಕಟಣೆ ಕೊಡ್ತಾ ಇದ್ದಾರೆ ಕರ್ತನ. ಸೊ ದೇವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದೊಡ್ಡ ರೀತಿಯಾಗಿ ನಮ್ಮನ್ನು ಬಲಪಡಿಸಿದರು. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ಎರಡು ಸಾವಿರದ ಇಪ್ಪತ್ತೆರಡು ವರ್ಷ ಹೆಚ್ಚಾಗಿ ನಾವು ಪ್ರಾರ್ಥನೆ ಮಾಡಿದ್ವಿ.
ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಹೆಚ್ಚಾಗಿ ಒಂದು ದಿವಸ ಮಿಸ್ ಆಗದೆ ನಾವು ಸರಿಯಾಗಿ ಆಲಯಕ್ಕೆ ಹೋದಿದ್ವಿ. ಒಂದು ವಾರ ತಪ್ಪಿಸದೆ ಕುಟುಂಬವಾಗಿ ಕರ್ತನ ಆರಾಧಿಸ, ಅದೇ ಒಂದು ದೊಡ್ಡ ಸಂತೋಷ ನನಗೆ. ದೇವರನ್ನು ಆರಾಧಿಸುವುದು ಭಾಳ ಇಷ್ಟ ನನಗೆ. ಆದರೆ ಒಂದು ವಾರ ತಪ್ಪಿಸದೆ ಸರಿಯಾದ ಆಲ ಆರಾಧನೆ ಪ್ರಾರಂಭ ಮುಂಚಿತವಾಗಿ ಕರ್ತನ ಪಾದದಲ್ಲಿ ಬಿದ್ದು ವರ್ಷ ಪೂರ್ಣ ಎಲ್ಲ ವಾರಗಳಲ್ಲಿ ಕರ್ತನನ್ನು ಕ್ರಮವಾಗಿ ಆರಾಧನೆ ಮಾಡಿದೆ ನಾನು ಕುಟುಂಬವಾಗಿ. ಅದಕ್ಕಾಗಿ ನಾನು ಕರ್ತನಿಗೆ ಸ್ತೋತ್ರ ಹೇಳ್ತೀನಿ. ಸೊ ಎರಡು ಸಾವಿರದ ಇಪ್ಪತ್ತೆರಡು ವರ್ಷದಲ್ಲಿ ದೇವರು ನಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಿದರು ಎಂಬುದಾಗಿ, ನಮ್ಮನ್ನು ಆತ್ಮದಲ್ಲಿ ಹೆಚ್ಚಾಗಿ ಬಲಪಡಿಸಿದರು. ಒಂದೊಂದು ದಿವಸದಲ್ಲಿ ನಮ್ಮನ್ನು ಆತನು ಕೈ ಹಿಡಿದು ನಮ್ಮನ್ನು ನಡೆಸಿದರು. ಆತನು ಮಾಡಿದ ಉಪಕಾರಗಳು ಆತ್ಮದಲ್ಲಿ ಆಶ್ರಯಿಸಿದರು, ಅದರ ಬೌದ್ಧಿಕವಾಗಿ ಸಹಿತ ಕರ್ತನ ಆಶ್ರಯಿಸಿ ಯಾವುದು ಕೊರತೆ ಇಲ್ಲ ನಮಗೆ. ದೇವರು ಮಾಡಿದ ಉಪಕಾರ ನೆನೆಸಿಕೊಳ್ಳುವುದಾದರೆ ಅದು ವರ್ಣಿಸಲಾಗಲ್ಲ ಎಂಬುದಾಗಿ. ಸೊ ದೇವರು ಯಾವ ರೀತಿ ಅಂತ ಹೇಳುವಾಗ ನಮ್ಮ ಗ್ರಹಿಕೆಗೆ ಮಿಗಿಲಾದನ್ನು ಕರ್ತನ ಆಶ್ರಯಿಸಿದರು. ನಾನು ಗೆಸ್ ಮಾಡಿಲ್ಲ, ಈ ತಲೆ ಇದೆಯಲ್ಲ ಇದಕ್ಕೆ ಇದಕ್ಕೆ ಅಷ್ಟು ಜ್ಞಾನ ಇಲ್ಲ, ನನ್ನ ಸ್ವಲ್ಪ ಚಿಕ್ಕದಾಗಿ ಯೋಚನೆ ಮಾಡ್ತೇನೆ ನಾನು, ಏ ನನಗೆ ಇಷ್ಟ ಅಂತ. ಆದರೆ ಅಪ್ಪನ ಪ್ಲಾನು ಅದು ಗ್ರಹಿಕೆ ಮಿಗಿಲಾದದ್ದು. ಆ ರೀತಿಯಾಗಿ ದೇವರು ನನ್ನನ್ನು ಆಶ್ರಯಿಸಿದರು. ನಾನು ಯಾಕೆ ಹೇಳ್ಕೊಳ್ತಾ ಇದ್ದೀನಿ, ನನ್ನನ್ನು ಹೆಚ್ಚಿಸಿಕೊಳ್ಳೋದಕ್ಕಲ್ಲ, ಕರ್ತನು ಮಾಡಿದ ಉಪಕಾರ್ಯಗಳನ್ನು, ಕರ್ತನು ಮಾಡಿದ ಅದ್ಭುತಗಳನ್ನು, ಕರ್ತನು ಮಾಡಿದ ಉಪಕಾರ್ಯಗಳನ್ನು ನಾವು ಸಾಕ್ಷೀಕರಿಸಬೇಕೆಂಬುದಾಗಿ. ಸಾಕ್ಷೀಕರಿಸುವಾಗಲೇ ಅಪ್ಪ ಸಂತೋಷ ಪಡ್ತಾರೆ, ಸೈತಾನ ನಾಚಿಕೆ ಪಡ್ತಾರೆ. ಹಾಲೆಲೂಯಾ. ಸೊ ದೇವರ ವಾಕ್ಯ ಹೇಳ್ತದ, ಸುನಿರೀಕ್ಷೆ ಸುನಿರೀಕ್ಷೆ ಉಂಟಾದ ಸೆರೆಯವರೇ ನಿಮ್ಮ ದುರ್ಗಕ್ಕೆ ಹಿಂದಿರುಗಿರಿ, ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸಿ ಎಂಬುದಾಗಿ. ಒಂದು ದೊಡ್ಡ ನಿರೀಕ್ಷೆ ಉಳ್ಳ ಎಲ್ಲ ದೈವ ಜನರೇ, ಒಂದು ದೊಡ್ಡ ನಿರೀಕ್ಷೆ ಇರ್ತಕ್ಕಂಥ ಜನರೇ, ನಾನು ನೀನು ಸಹಿತ ಒಂದು ದೊಡ್ಡ ನಿರೀಕ್ಷೆಯನ್ನು ಕರ್ತನಲ್ಲಿ ನಾವು ಹೊಂದ್ತಾ ಇದ್ವಿ. ಸೇವೆಯಲ್ಲಿ ಒಂದು ದೊಡ್ಡ ನಿರೀಕ್ಷೆ ಇದೆ. ಈ ವರ್ಷದಲ್ಲಿ ದೇವರು ದೊಡ್ಡ ಸೇವೆ ಸೇವೆ ಮಾಡೋದು ಕರ್ತನ ಸಹಾಯ ಮಾಡ್ತಾರ. ಎಷ್ಟೋ ಜನರಿಗೆ ಸುವಾರ್ತೆ ಹೇಳೋದಕ್ಕೆ ಸಹಾಯ ಮಾಡ್ತಾರ. ಎಷ್ಟೋ ವಿಷಯಗಳಿಗೆ ನಾವು ಪ್ರಾರ್ಥಿಸಬೇಕಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡು ವರ್ಷದಲ್ಲಿ ಹೆಚ್ಚಾಗಿ ನಾವು ಪ್ರಾರ್ಥನೆ ಮಾಡಿದ್ವಿ. ಸಭೆಯಾಗಿ, ಗ್ರೂಪ್ ಆಗಿ, ಒಂದು ಟೀಮ್ ಆಗಿ, ಕುಟುಂಬವಾಗಿ. ಸೊ ಹೆಚ್ಚಾಗಿ ನಾನು ಪ್ರಾರ್ಥನೆ ಮಾಡಿದೆ. ನಾನು ಭಾಳ ಸಂತೋಷವುಳ್ಳವನಾಗಿದ್ದೇನೆ. ಒಂದು ದಿವಸ ಒಂದು ದಿವಸ ಸಹಿತ ನಾನು ಕುಟುಂಬ ಪ್ರಾರ್ಥನೆ ಮಿಸ್ ಮಾಡಲಿಲ್ಲ. ಸೊ ಆ ಪ್ರಾರ್ಥನೆ ಅಂದರೆ ನನಗೆ ದೇವರ ಜೊತೆ ಮಾತಾಡೋದು. ಅದು ಪ್ರಾರ್ಥನೆ ಎಂಬುದಾಗಿ ಹೇಳುವಾಗ ಕರ್ತನ ಜೊತೆ ಸಂಭಾಷಣೆ ಆಗಿದೆ. ಸೊ ಆತನ ಜೊತೆ ಮಾತಾಡೋದು ಭಾಳ ಇಷ್ಟ. ಎಷ್ಟೋ ಜನರು ಕಷ್ಟ ಎಂಬುದಾಗಿ ಹೇಳುವಾಗ ಅವರಿಗಾಗಿ ನಾನು ಭಾರವುಳ್ಳವನಾಗಿ ಪ್ರಾರ್ಥಿಸುವಾಗ ದೇವರು ನನ್ನಲ್ಲಿ ಏನೋ ಒಂದು ದೊಡ್ಡ ಸಂತೋಷ, ಆ ಆ ರುಚಿ ನೋಡ್ಬೇಕು ನಾವು. ಇನ್ನೊಬ್ರಿಗಾಗಿ ಪ್ರಾರ್ಥಿಸಿ, ಇನ್ನೊಬ್ರಿಗಾಗಿ ನಾವು ಕೊಟ್ಟು, ಇನ್ನೊಬ್ರಿಗಾಗಿ ನಾವು ಮಾಡುವಾಗ, ಇನ್ನೊಬ್ರಿಗಾಗಿ ನಾವು ಸಹಾಯ ಮಾಡುವಾಗ ಅಲ್ಲಿ ಬರ್ತಕ್ಕಂಥ ಆ ಸಂತೋಷ ಬಹಳ ಶ್ರೇಷ್ಠವಾದದ್ದು, ಅದು ಬಹಳ ಉಲ್ಲಾಸಕರವಾಗಿರ್ತದೆ. ದೇವರು ಅದ್ಭುತವಾಗಿ ಆಶ್ರಯಿಸಿದರು. ಸೊ ದೇವರ ವಾಕ್ಯ ಹೇಳುವ ಹಾಗೆ, ಸುನಿರೀಕ್ಷೆ ಉಂಟಾದ ಸೆರೆ ನಿಮ್ಮ ದುರ್ಗಕ್ಕಿಂದ್ರಿ ನಿಮಗೆ ಎರಡು ಸುಖವನ್ನು ದಯಪಾಲಿಸಿ ಎಂದು ಪ್ರಕಟ ದೇವರು ಪ್ರಕಟಣೆ ಮಾಡ್ತಾರೆ, ಸುಮ್ಮನೆ ಅಲ್ಲ.
ಕರ್ತನು ಪ್ರಕಟಣೆಗೊಳಿಸ್ತಾ ಪ್ರಕಟಣೆ ಹೇಳ್ತಾ ಇದ್ದಾರೆ ಇಲ್ಲ. ಹಾಲೆಲೂಯ. ಬರುವ ಈ ಈ ವಿಶೇಷ ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ವರ್ಷದಲ್ಲಿ ದೇವರು ಒಂದು ದೊಡ್ಡ ಪ್ರಕಟಣೆ ಕೊಡ್ತಾ ಇದ್ದಾರೆ. ಪ್ರಕಟಣೆ ಅಂದ್ರೆ ಅನೌನ್ಸ್ ಮಾಡ್ತಾ ಇದ್ದಾರೆ. ಏನಂತ? ನಿಮಗೆ ಖಂಡಿತವಾಗಿ ನಾನು ಎರಡರಷ್ಟು ಸುಖವನ್ನು ದಯಪಾಲಿಸ್ತೇನೆ ಎಂಬುದಾಗಿ. ಇನ್ನೊಂದು ವಾಕ್ಯ ಸಹಿತ ನಾವು ನೋಡಿಕೊಳ್ಳೋಣ. ಯೆಶಾಯ ಬರೆದ ಒಂದು ಗ್ರಂಥ ಪ್ರವಾದನೆ ಗ್ರಂಥ ಅರವತ್ತೊಂದರಲ್ಲಿ ಇನ್ನೊಂದು ವಾಕ್ಯ ಇದೆ. ಸೊ ಯೆಶಾಯ ಬರೆದ ಒಂದು ಗ್ರಂಥ ಅರವತ್ತೊಂದನೇ ಏಳನೇ ವಾಕ್ಯ. ಸೊ ಈ ರೀತಿ ಹೇಳ್ತಾ ಇದೆ, ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ, ನಾಚಿಕೆ ಪಟ್ಟದಕ್ಕೆ ಪ್ರತಿಯಾಗಿ ಇವರು ತಮ್ಮ ಸ್ವಾಸ್ಥ್ಯದಲ್ಲಿ ಹಿಗ್ಗುವರು, ಹೀಗೆ ತಮ್ಮ ದೇಶದಲ್ಲಿ ಎರಡರಷ್ಟನ್ನು ಅನುಭವಿಸುವರು, ಇವರಿಗೆ ಶಾಶ್ವತ ಸಂತೋಷವಾಗುವುದು. ಹಾಲೆಲೂಯಾ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ದೇವರ ವಾಕ್ಯ ಹೇಳ್ತದ, ನೀವು ಎರಡ್ ಸಾವಿರದ ಇಪ್ಪತ್ತೆರಡು ವರ್ಷದಲ್ಲಿ ಏನಾದರೂ ಅವಮಾನ ಪಟ್ಟಿದ್ರಾ ಅಥವಾ ಯಾವ್ದಾದ್ರು ನಿಂದೆ ಗುರಿಯಾಗಿದ್ರಾ, ಎರಡರಷ್ಟು ಮಾನವನ್ನು ಕರ್ತನು ಕೊಡುವರಾಗಿದ್ದಾರೆ. ಸೊ ದೇವರ ವಾಕ್ಯ, ನೀವು ನಾಚಿಕೆ ಪಟ್ಟದಕ್ಕೆ ಪ್ರತಿಯಾಗಿ ಇವರು ತಮ್ಮ ಸ್ವಾಸ್ಥ್ಯದಲ್ಲಿ ಹಿಗ್ಗುವರು ಎಂಬುದಾಗಿ. ಹಿಗ್ಗುವರು ನಮ್ಮ ಹಳ್ಳಿ ಭಾಷೆ, ನಮ್ಮ ಉತ್ತರ ಕರ್ನಾಟಕ ಭಾಷೆ ಹಿಗ್ಗುವರು ಎಂಬುದ ಅಂದರೆ ಖುಷಿ ಆಗ್ತದೆ ಎಂಬುದಾಗಿ. ಸೊ ಹಾಲೆಲೂಯ, ಒಂದು ಸಂತೋಷ ಬರ್ತದೆ. ಅದಲ್ಲದೆ ಹೀಗೆ ತಮ್ಮ ದೇಶ ಎರಡರಷ್ಟು ಅನುಭವಿಸಿ ಇವರಿಗೆ ಶಾಶ್ವತವಾದ ಸಂತೋಷವಾಗುವುದು. ಹಾಲೆಲೂಯ. ಸೊ ಶಾಶ್ವತವಾದ ಒಂದು ಸಂತೋಷ ಕರ್ತನು ಕೊಡ್ತಾರೆ ಎಂಬುದಾಗಿ. ಆ ಶಾಶ್ವತ ಎಂಬುದಾಗಿ ಹೇಳುವಾಗ ಅದು ಪರ್ಮನೆಂಟ್. ಹಾಲೆಲೂಯ. ಸೊ ಪರ್ಮನೆಂಟ್ ಕರ್ತ ನಮ್ಮ ಜೀವಿತದಲ್ಲಿ ಈ ವರ್ಷದಲ್ಲಿ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ವರ್ಷದಲ್ಲಿ ನಾವು ಸೇವೆಯಲ್ಲಿ ಸ್ವಲ್ಪ ಆಗಿ ಮಾಡಿದ್ವಿ, ನಾವು ಸ್ವಲ್ಪ ಸೇವೆ ಮಾಡಿದ್ವಿ. ಎರಡ್ ಸಾವಿರದ ಇಪ್ಪತ್ತೆರಡನೇ ವರ್ಷದಲ್ಲಿ ಕೊನೆಯದಲ್ಲಿ ನಮಗೆ ದೇವರು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಷದಲ್ಲಿ ದೇವರಿಗಾಗಿ ನಾವು ದೊಡ್ಡ ಕಾರ್ಯಗಳನ್ನು ಮಾಡಬೇಕು. ನಮಗೊಂದು ದೊಡ್ಡ ಭಾರ ಕರ್ತನ ಕೊಟ್ಟಿದ್ದಾರೆ. ಓ, ಎಷ್ಟೋ ಜನರಿಗೆ ಎಷ್ಟೋ ಜನರಿಗೆ ಸುವಾರ್ತೆ ಸಾರಬೇಕಾಗಿದೆ. ಎಷ್ಟೋ ಜನರು ಕಷ್ಟದಲ್ಲಿದ್ದಾರೆ, ಅವ್ರು ಸರಿಯಾಗಿ ಊಟ ಇಲ್ಲ. ಎಷ್ಟೋ ಜನರು ಯಜಮಾನ್ರು ವಯಸ್ಸಾಗಿರ್ತಕ್ಕಂಥವ್ರು ಭಾಳ ಕಷ್ಟದಲ್ಲಿ, ಸರಿಯಾಗಿ ಊಟ ಇಲ್ಲದೆ, ಎಷ್ಟೋ ಕಡೆ ನೋಡುವಾಗ ಸರಿಯಾಗಿ ಊಟ ಇರಲ್ಲ, ಸರಿಯಾಗಿ ಬಟ್ಟೆ ಇರಲ್ಲ. ಅಂಥವ್ರಿಗಾಗಿ ನಾವು ಪ್ರಯಾಸ ಪಡಬೇಕಾಗಿದೆ. ಈ ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಷದಲ್ಲಿ ದೇವರು ಅದ್ಭುತವಾಗಿ ನಮ್ಮೆಲ್ಲರನ್ನು ಬಲಪಡಿಸುವರಾಗಿದ್ದಾರೆ. ಹಾಲೆಲೂಯ. ಸೊ ಸಮಯ ಹೆಚ್ಚಾಗ್ತಿರುವಾಗ ನಾವು ಪ್ರಾರ್ಥಿಸಿಕೊಳ್ಳೋಣ. ಹಾಲೆಲೂಯ. ಯೇಸುವೇ, ನಿನ್ನ ವಾಕ್ಯ ಹೇಳ್ತಾ ಇದೆ ರಾಜ, ಓ ಯೇಸಪ್ಪ, ಎರಡು ಸಾವಿರದ ಇಪ್ಪತ್ತೆರಡು ವರ್ಷದಲ್ಲಿ ನೀವು ಏನು ಮಾಡಿ ಅದಕ್ಕಿಂತ ಎರಡರಷ್ಟಾಗಿ ನೀನು ಕೊಡ್ತೇನೆ ಎಂಬುದಾಗಿ. ನಿನ್ನ ವಾಕ್ಯ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ ಎಂಬುದಾಗಿ, ನಾಚಿಕೆ ಬಿಡದು ಪ್ರತಿಯಾಗಿ ಅವರ ಸ್ವಾಸ್ಥ್ಯದ ಹಿಗ್ಗುವರು ಎಂಬುದಾಗಿ, ಹೀಗೆ ತಮ್ಮ ದೇಶದಲ್ಲಿ ಎರಡರಷ್ಟನ್ನು ಅನುಭವಿಸುವರು. ಹಾಲೆಲೂಯ. ನಾವು ಎರಡರಷ್ಟು ಸುಖವನ್ನು ಅನುಭವಿಸ್ತೀವಿ ಎಂಬುದಾಗಿ. ಅದಲ್ಲದೆ ಶಾಶ್ವತವಾದ ಸಂತೋಷವನ್ನು ಕರ್ತನು ಕೊಡುವರಾಗಿದ್ದಾರೆ. ಹಾಲೆಲೂಯ. ಸೊ ದೇವರು ಜಕರ್ಯ ಒಂಬತ್ತನೇ ಹನ್ನೆರಡು ವಾಕ್ಯದಲ್ಲಿ ಹೇಳಿದ ಹಾಗೆ ಒಂದು ದೊಡ್ಡ ನಿರೀಕ್ಷೆ ಉಳ್ಳ ಜನರೇ, ಸುನಿರೀಕ್ಷೆ ಉಂಟ ದೇವ ಜನರೇ, ದೇವರನ್ನು ನಿರೀಕ್ಷಿಸ್ತಕ್ಕಂಥವರೇ, ದೇವರಿಗಾಗಿ ಏನಾದರೂ ಮಾಡಬೇಕೆಂಬುದಾಗಿ ನೀವು ಪ್ರಾರ್ಥನೆ ಮಾಡ್ತಿರುವುದಾದರೆ ದೇವರು ಹೇಳ್ತಾ ಇದ್ದಾರೆ, ಈ ವರ್ಷದಲ್ಲಿ ಹಾಲೆಲೂಯ ದೊಡ್ಡ ಕಾರ್ಯಗಳನ್ನು ಕರ್ತನು ಮಾಡುವರಾಗಿದ್ದಾರೆ.
ನೀವು ಆಲೋಚನೆ ಮಾಡಿಕೊಂಡಿರುವುದಾದರೆ, ಈ ವರ್ಷದಲ್ಲಿ ಹೊಸ ವರ್ಷ ಬಂತು, ಏನಾದರೂ ನಾವು ಮಾಡೋಣ, ಕರ್ತನಿಗಾಗಿ ಏನಾದರೂ ಮಾಡೋಣ, ನಾವು ಏನಾದರೂ ಒಂದು ಮಾಡಬೇಕೆಂಬುದಾಗಿ ನೀವು ಖಂಡಿತ ನೀವು ಅಂದುಕೊಂಡಿರ್ತೀರಿ. ಯಾಕಂತೇಳಿ ಹೊಸ ವರ್ಷದಲ್ಲಿ ನೀವು ಒಂದು ಆ ತೀರ್ಮಾನ ನಿಮ್ಮಲ್ಲಿ ಇರ್ತದ, ಪ್ರತಿಯೊಬ್ಬರಲ್ಲಿ ತೀರ್ಮಾನ ಇರ್ತದ. ಸೊ ತೀರ್ಮಾನ ಮಾಡಿ ಹಾಗೆ ಬಿಡುವುದಿಲ್ಲ. ಆ ತೀರ್ಮಾನಕ್ಕಾಗಿ ನೀವು ಪ್ರಯಾಸ ಪಡುವುದಾದರೆ, ತೀರ್ಮಾನಕ್ಕಾಗಿ ನೀವು ಪ್ರಾರ್ಥಿಸುವುದಾದರೆ, ಖಂಡಿತ ಕರ್ತನ ಈ ಹೊಸ ವರ್ಷದಲ್ಲಿ, ಹಾಲಲ್ಲೂಯ, ಒಂದು ದೊಡ್ಡ ಸಂತೋಷ, ಶಾಶ್ವತವಾದ ಸಂತೋಷ, ಶಾಶ್ವತವಾದ ಎರಡರಷ್ಟು ಆಶೀರ್ವಾದವನ್ನು ಕರ್ತನು ಕೊಡುವರಾಗಿದ್ದಾರೆ. ಹಾಲಲ್ಲೂಯ. ನಾವು ಪ್ರಾರ್ಥಿಸಿಕೊಳ್ಳೋಣ. ಹಾಲೆಲೂಯಾ, ಸ್ತೋತ್ರ ಕರ್ತನೆ ಸಪ್ಪ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ಸಪ್ಪ. ನಿನ್ನ ವಾಕ್ಯ ಹೇಳುವಾಗ ರಾಜ, ಓ ಸು ನಿರೀಕ್ಷೆ ಉಂಟಾದ ಜನರೇ, ಓ ಸೆರೆಯವರೇ, ನೀವು ದುರ್ಗಕ್ಕೆ ಹಿಂದಿರುಗಿರೆಂಬುದಾಗಿ, ನಿನ್ನ ದುರ್ಗಕ್ಕೆ ನಿನ್ನಲ್ಲಿ ಹಿಂದಿರುಗುವಾಗ, ನಿನ್ನಲ್ಲಿ ಗಟ್ಟಿಯಾಗಿ ನಿಂತುಕೊಳ್ಳುವಾಗ ಕರ್ತನ ಎರಡರಷ್ಟಾಗಿ ನೀನು ಆಶೀರ್ವದಿಸ್ತೇನೆಂಬುದಾಗಿ ಓ ನೀನು ಪ್ರಕಟ ಮಾಡಿದ ಹಾಗೆ ಕರ್ತನೆ ಸಪ್ಪ, ಹೌದು ರಾಜ, ಓ ಮಾ ಅವಮಾನಕ್ಕೆ ಎರಡರಷ್ಟಾಗಿ ಮಾನ್ಯ ಕೊಡುವ ಆತನು. ಓ ಕಸ್ತ ಎಲ್ಲಿ, ಹೌದು ರಾಜ ಎಸಪ್ಪ ಕರ್ತನೆ ಎಲ್ಲಿ ನಾಚಿಕೆ ಪಟ್ಟಿದಲ್ಲಿ ಎರಡರಷ್ಟಾಗಿ ಹಿಗ್ಗುವುದಕ್ಕೆ ಕೊಡುವ ಆತನು. ಎಲ್ಲದಕ್ಕಿಂತ ಹೆಚ್ಚಾಗಿ ರಾಜ, ಓ ಈ ಸ್ವಲ್ಪ ಎರಡರಷ್ಟಾಗಿ ಅನುಭವಿಸುವ ಹಾಗೆ, ಆ ಒಂದು ಟೇಸ್ಟ್ ರುಚಿ ನೋಡುವ ಹಾಗೆ ಕರ್ತನೇ ಈ ವರ್ಷದಲ್ಲಿ ಕಾರ್ಯಗಳನ್ನು ಮಾಡು. ಓ ಈ ವರ್ಷದಲ್ಲಿ ದೊಡ್ಡ ಕಾರ್ಯಗಳನ್ನು ಮಾಡು. ಇದನ್ನು ಕೇಳತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ, ಹಾಲಲ್ಲೂಯ, ಓ ನಿನ್ನ ಬಲವಾದ ಪ್ರಸನ್ನತೆ ಹೊಂದಿಕೊಂಡವರಾಗಿ ನಿನಗಾಗಿ ಏನಾದರೂ ಮಾಡುವಾಗೆ, ನಿನಗಾಗಿ ಏನಾದರೂ ಮಾಡುವಾಗೆ, ಏನಾದರೂ ಸಾಧಿಸುವಾಗೆ ಎಸಪ್ಪ, ಇಲ್ಲಿವರೆಗೆ ನಾವು ಸಾಧಿಸಿದ್ದು ಕೊಂಚ, ಇಲ್ಲಿವರೆಗೆ ನಾವು ಮಾಡಿದ್ದು ಕೊಂಚವೇ ರಾಜ. ಈ ಹೊಸ ವರ್ಷದಲ್ಲಿ ರಾಜ ಪ್ರತಿಯೊಬ್ಬರನ್ನು ಎದ್ದು ಮಿನುಗುವ ಹಾಗೆ, ಬೆಳಕಾಗಿ ಪ್ರಜ್ವಲಿಸುವ ಹಾಗೆ ಕರ್ತನೇ ನೀನು ಸಹಾಯ ಮಾಡು, ನೀನು ಬಲಪಡಿಸು, ಆಶೀರ್ವದಿಸು. ಯೇಸು ನಾಮದಲ್ಲಿ ಪ್ರಾರ್ಥನೆ. Amen, amen. Praise Lord, praise Lord.